ಹನ್ನೊಂದನೇ ತಾರೀಕು ಡಿಸೆಂಬರ್ ಡೆವಿಲ್ ಚಿತ್ರಕ್ಕೆ ಬರ್ತಾ ಇದ್ದೀನಿ. ತಾಕತ್ತಿದ್ರೆ ತಡೆದು ನನ್ನ ನಿಲ್ಸ್ರಿ. ಡಿ ಬಾಸ್ ಅವರು ಯಾವುದೇ ಕಾರಣಕ್ಕೂ ಎದುರೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಯಾರು ಹೇಳಿದ್ದು ಜೈಲಿಗೆ ಹೋಗಿದ್ದಾರೆ ಅಂತ? ಡಿ ಬಾಸ್ ಅವರು ಎಲ್ಲೂ ಹೋಗಿಲ್ಲ, ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ, ನಮ್ಮ ಪಕ್ಕದಲ್ಲೇ ಇದ್ದಾರೆ, ನಮ್ಮ ಸುತ್ತಲಲ್ಲಿದ್ದಾರೆ. ಇದೇ ಸಿಚುವೇಶನ್ ಸಾರಥಿ ಚಿತ್ರ ಬಿಡುಗಡೆಯಲ್ಲಿ ನಮ್ಮ ಡಿ ಬಾಸ್ ಅವರು ಈ ಒಂದು ಸಿಚುವೇಶನ್ ಅನುಭವಿಸಿದ್ರು. ಡೆವಿಲ್ ಚಿತ್ರ ಸಾರಥಿ ಏನು ಅವ್ರಿಗೆ ಆ ಒಂದು ಕಮ್ ಬ್ಯಾಕ್ ತಂದ್ಕೊಟ್ಟಿತ್ತೋ ಅದೇ ರೀತಿ ಡೆವಿಲ್ ಚಿತ್ರ ಯಶಸ್ವಿ ಆಗುತ್ತೆ. ನಾವ್ ಯಾವುದೇ ಕಾರಣಕ್ಕೂ ಇದನ್ನ ಸೋಲೊಪ್ಪಕ್ಕೆ ಅಭಿಮಾನಿಗಳು ಬಿಡಲ್ಲ. ಅಂತ ಅಭಿಮಾನಿಗಳು ನಮ್ಮ ಡಿ ಬಾಸ್ ಅವರು ಹೊಂದಿರೋದು. ದಯವಿಟ್ಟು ನಮ್ಮ ಡೆವಿಲ್ ಚಿತ್ರ ಯಶಸ್ವಿ ಆಗ್ಬೇಕಂದ್ರೆ ನೀವೆಲ್ಲರೂ ಕೂಡ ಚಿತ್ರಮಂದಿರದಲ್ಲಿ ಬಂದು ಡಿಸೆಂಬರ್ ಹನ್ನೊಂದನೇ ತಾರೀಕು ನೋಡ್ಬೇಕು. ಅದೇ ರೀತಿ ನಮ್ಮ ಅಖಿಲ ಕರ್ನಾಟಕ ದರ್ಶನ್ ಅಭಿಮಾನಿಗಳ ಬಳಗ ಹಾಗೂ ಕನ್ನಡ ಸೇನೆ ಇದೇ ತರ ಎಲ್ಲಾ ಕರ್ನಾಟಕದಾದ್ಯಂತ ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೇನೆ ನೀವೆಲ್ಲ ಸುಸ್ತಾಗ್ತೀರಾ. ಆ ರೀತಿ ಅದ್ದೂರಿಯಾಗಿ ಡಿ ಬಾಸ್ ನ ಒಂದು ಪೋಸ್ಟರ್ ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೇ ತರಾನೇ ಚಿತ್ರ ಕೂಡ ಬಿಡುಗಡೆ ಆಗಿ ಯಶಸ್ವಿ ಆಗ್ಲಿ ಅಂತ ಹೇಳಿ ಗ್ರಾಮ ದೇವತೆ ದುರ್ಗಮ್ಮ ತಾಯಿಯಲ್ಲಿ ಆಶೀರ್ವಾದವನ್ನ ಪಡೆದು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನಮ್ಮೂರೇನೆ ನಂಗೆ ಬಾಸು, ನಾನು ಬದುಕೋ ಪಾದ ಫ್ಯಾನ್ಸು, ದಾಸ ಆದ್ರೆ ದಾಸ ನಾನು ದೋಸ್ತಿ ನಿಭಾಯಿಸು. ಫಸ್ಟ್ ಫಸ್ಟ್ ಥಿಯೇಟರ್ ಅಲ್ಲಿ ಡಮಾಲ್ ಡಿಮಿಲ್ ಸೌಂಡಿನಲ್ಲಿ ಸೆಲೆಬ್ರೇಷನ್ ಮಾಡೋ ನಿಜವಾದ ಸೆಲೆಬ್ರಿಟೀಸು. ಹೆಸರಿದರೆ ಸಾಧನೆ ಮಾಡೋಣ.
ನಿಮ್ ಮಕ್ಳು ತುಂಬಾ ಸಣ್ಣ ಇದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.